ಸಾಹೇಬ್ರ, ನೀವು ಊರಾಗಿದ್ದಿದ್ರೆ ಇಂಥವೆಲ್ಲ ಆಯ್ತಿತ್ತಲ್ರಿ.
ಸಾಕು ಮಾಡ್ರಿ ನಿಮ್ಮ ರಾತ ಅಂತ. ಹೆಣದ ಮುಂದೆ ಅಳವರಂತೆ ಗೋಳಾಡಿ ಅಳ್ಳಿಕ್ಕೆ ಇಲ್ಲೇ ಯಾರು ಸತ್ತಿದ್ದಾರೆ?
ಇನ್ನು ನಾನೇ ಸತ್ತೀನ್ರಿ. ನಾನು ಸತ್ತಾಗ ಅಳದಕ್ಕ ಇದ್ದೊಬ್ಬ ಮಗಳನ್ನು ಇಲ್ದಂಗ ಆಗ್ಯದ ನನ್ನ ಬಾಳವ ಎಂಬೋ.
ಅಯ್ಯೋ ರಂಗರಾಯರೇ, ಯಾಕೆ ನಿಮ್ಮ ಮಗಳಿಗೆ ಏನಾಯ್ತು?
ಏ ಕೈ ಕೊಟ್ಟ ಬಿಟ್ಟಳ ಎಂಬೋ.
ಆ
ದಿವ್ಸಕ್ಕೆ ನನ್ನ ಮಗಳಂದ್ರ ಬೇಡಿದ್ದನ್ನು ಕೂಡ ಕಾಮಧೇನಿದ್ದಂಗಿದ್ಲು. ದಿವ್ಸ ದಿವ್ಸ ಎಂಟತ್ತು ಸಾವಿರ ತರ್ತದ್ಲ ಎಂಬೋ.
ಏ ಏ ಏ ಮುಚ್ಚಿ ಬಾಯಿನ, ಅದೇನಾಯ್ತಂತ ಬಿಡಿಸಿ ಹೇಳ್ರಿ.
ಆ, ಏನ್ ಹೇಳದ್ರಿ ನಿಮಗೆ ಹೇಳಾರ್ದ ಮತ್ತೆ ಯಾರಿಗೆ ಹೇಳಿ? ನೀವೇ ನಮ್ಮ ಪಾಲಿಗೆ ದೇವರು.
ನನ್ನ ಸಹನೆಯನ್ನ ಪರೀಕ್ಷೆ ಮಾಡಬೇಡಿ ರಂಗರಾಯರೇ, ಅದೇನಾಯ್ತಂತ ಹೋಗಳ್ರಿ.
ಹೊಗಳ್ರಿ. ಇದೇನ್ರಿ ಇದು? ನಾವು ಸರ್ವಿಸ್ ಕಂಪನ್ಯಾಗ ಪಾಠ ಮಾಡೋ ಹೊತ್ತಿನಾಗ ಒಬ್ರು ಕೂಡ ನಿಂತ ಮಾತು ಅನ್ಸಿಡಿದ್ದಿಲ್ಲ. ಇದ್ದೊಂದು ಮಗಳಿಂದ ಮಾನಿಗಿಡಿ ಮಗಳಿಗೆ ಜನ್ಮ ಕೊಟ್ಟು ಪೊಗಳ್ರಿ ಅದಂಗ. ಏನಿಲ್ರಿ ಸಾಹೇಬ್ರ, ಆ ಪೇಪರ್ ಮಾಡೋ ಶೇಷನ್ ಜೊತೆ ಲಕ್ಷ ಹಾಕಿಬಿಟ್ಟಳ ಎಮ್ಮೋ.
ಏನು ಪೇಪರ್ ಮಾರು ವಿಶೇಷನ್ನ ಮದುವೆಯಾದಳೆ ನಿಮ್ಮ ಮಗಳು ಪ್ರೇಮ?
ಮದುವೆ ಆಗಿಲ್ರಿ, ಮದುವೆ ಮಾಡ್ಸಾರ.
ಮದುವೆ ಮಾಡಿಸಿದರು ಯಾರವರು?
ಅದೇ ಆ ಗ್ರಾಮೋದ್ಧಾರ ಸಂಘದವರು ಹುಡುಗರು.
ಗ್ರಾಮೋದ್ಧಾರ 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 ಅದಾವ ಸಂಘರೇ ನಮ್ಮೂರನ್ನು ಉದ್ಧಾರ ಮಾಡೋದಕ್ಕೆ ಅಂತ ಎದೆಗಾರಿಕೆ ಯಾರಿಗಿದೆ ಈ ಊರಲ್ಲಿ?
ಅದೇ ರೀ, ಮತ್ತಾರಿಗೆ ಆ ಜಮೀನ್ದಾರರ ಮಗಳು ಅನ್ವೇಷಣ.
ಅನ್ವೇಷಣ.
ಸಾಬ್ರ, ಆ ಹುಡುಗಿ ಒಬ್ಬಕ್ಕೆಲ್ಲ, ಆ ಹುಡುಗಿ ಜೊತೆಗೆ ಇನ್ನೊಬ್ಬನ ಜೊತೆ ಆಗ್ಯಾನ.
ಹ್ಮ್ ಯಾರವನು?
ಅದೇ ರೀ, ಅವ ದೇಸಾಯರ ಮಗ ಕುಡ್ಕಂತ ಅಡ್ಡಾಡ್ತಾನಲ್ಲ ವಿಕಾಸ್ ಪಾಂಡೆ.
ವಿಕಾಸ್ ಪಾಂಡೆ. ಎಲ್ಲ ಕುಡುಕ.
ಸಾಹೇಬ್ರ, ಅವನು ಈಗೆಲ್ಲ ಕುಡಿಯೋದು ಬಿಟ್ಬಿಟ್ಟನ್ರಿ. ಊರಾಗಿನ ಚರ್ಯದ ಅಂಗಡಿ ಎಲ್ಲ ಬಂದ್ ಮಾಡಿಬಿಟ್ಟನ. ಊರಾಗ ಒಬ್ರು ಕುಡುಕ್ರಿಲ್ಲ. ಊರಾಗ ಕುಡುಕ್ರಿಲ್ಲ ಅಂದ್ರೆ ಊರ್ ಸುದ್ದಿರ್ತದನ್ರಿ? ನೀವ್ ಇಲ್ದಾಗ ಇಷ್ಟು ತಿರುವು ಮರುವು ಮಾಡಿಬಿಟ್ಟಾರ ನೋಡ್ರಿ ಆ ಹುಡುಗರು.
ನಿನ್ನೆ ಹುಟ್ಟಿ ಇಂದು ಕಣ್ಣು ತೆರೆದಿರುವಂತೆ ವರ್ತಿಸುವ ಆ ಸಂಘದ ಹುಡುಗರು ನನ್ನ ಮುಂದೆ ಕೂಸು ರಂಗರಾಯರೇ, ಕೂಸು. ನನ್ನ ಕಾರಸ್ಥಾನದ ಪ್ರಮುಖ ಬೇಟೆ ಆ ಶೇಷು ಶರ್ಮನಿಗೆ ಕಾವಲಾಗಲು ನಡೆಸಿರುವ ಆ ಹುಡುಗರ ಚಿನ್ನಾಟ ನಾನೆಸೆಯುವ ಯೋಜನೆಯ ದಾಳದ ಬಾಣಗಳಿಗೆ ಚಿತ್ರ ವಿಚಿತ್ರವಾಗಲೇಬೇಕು.
ಬೇವಿನ ಕಾಯಿಗೆ ಹಾಗಲಕಾಯಿ ಸಾಕ್ಷಿ ಹೇಳಿದಂತೆ, ತಿರುಕ ಎತ್ತಿ ತಿನ್ನುವ ತಿರುಕನಿಗೆ ಕೂಳು ಕಾಣದ ಗತಿಗೇಡು ಜೊತೆಯಾದಂತೆ, ಒಂದು ಗೂಡಿರುವ ಗೂಡನ್ನು ನನ್ನ ಕುಯುಕ್ತಿಯ ನೆಲೆಯ ಬಲೆಯಲ್ಲಿ ಸಿಲುಕಿಸಿ ನಲುಗುವಂತೆ ಮಾಡಿ ನಾನು ನಲಿಯದಿದ್ದರೆ ನಾನು ಕಲಿಯುಗದ ಕೃಷ್ಣ ಶರ್ಮನೇ ಅಲ್ಲ.
ಹೌದು ಹೌದಂಗೆ ನಾವು ಸರ್ವಿಸ್ ಕಂಪನಿಯಾಗಿದ್ದಾಗ ವಿಲನ್ ಪಾಠ ಮಾಡ್ತಿದ್ವಿ ರೀ. ಏ ನೀವು ಬಲ ಬಿಡು. ಆ ಸಾಬ್ರು ನಮ್ಮ ಸಾಬ್ರು ಕಿಂಗ್ ಕಿಂಗ್ ರೀ. ಯಾಕ್ರಿ madam?
No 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 no, I am not a king, I am king maker. What you say, my dear darling Madhuri?
ನಿಜ ಶರ್ಮಾಜಿ, ರಾಜರನ್ನೇ ರೂಪಿಸುವಂತ ತಾಂತ್ರಿಕರು ನೀವು. I mean king maker.
Hi ಸಾಹೇಬ್ರ, ಸತ್ತನ್ರಿ ಅವನು. ಇವತ್ತು ಉಳಿಯೋದಿಲ್ಲ ಅವನು, ಗ್ಯಾರಂಟಿ ಸಾಯ್ತಾನ.
ಏಯ್, ಯಾರು ಅದು? ಸಾಯ್ತಾರೆ ಸಾಯ್ತಾರೆ ಅಂತ ಹೇಳ್ತಿದ್ದೀರ, ಯಾರು?
ಅಮರ್ಯ ಅಲ್ಲಿ ನೋಡ್ರಿ, ಮತ್ತಾರು ನಿಮ್ ಮನ್ಯಾಗಿದ್ದು ಆ ಜೀತದಾಳು ಮಾಜ.
ಹಾ ಹಾ ಹಾ, ಅವನ್ ಬರ್ತಿದ್ದಾನೆ,
ಹಾ ಹಾ ಹೆಂಗ ಬರ್ತಾನ ನೋಡ್ರಿ ಮಗ.
ಬರ್ಲಿ.
ಮೊದಲ ನಿಮ್ ಮನ್ಯಾಗ ಜೀತಕ್ಕಿದ್ದಾಗ ಸಂಜೆ ಆಗ ನಮ್ಮ ಮಗ ಕಂಠ ಪೂರ್ತಿ ಕುಡಿದು ರೋಡಿನ ತುಂಬ ಜೋಲಿ ಹೊಡ್ಕೊಂಡು ಹಗ್ಗ ಬಿಚ್ಚದ ಓರಿ ಹಂಗ ಡಿರ್ರಿಕ ಹೊಡ್ಕಂತ ತಿರುಗಿ ಆಡ್ತಿದ್ದ. ಈಗ ಮಗ ಹೆಂಗ ಬರ್ತಾನ ನೋಡ್ರಿ, ಅಬ್ಬಬ್ಬ ಎಷ್ಟು ಸಂಬತ್ತಾಗಿದ್ದ ಸಾಹೇಬ್ರ. ಇವನೇ ನೋಡ್ರಿ, ಆ ಊರಾಗಿನ ಸರಾಯದ ಅಂಗಡಿ ಕಿಚ್ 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 ಕಿಚ್ಚು ಅಂತಿದ್ದ ಮಗ. ಒಯ್ಯಪ್ಪ ಈಗ
ತಪ್ಪು ರಂಗರಾಯರೇ, ತಪ್ಪು.
ಅವಳ ಬಂದ್ರೆ ಕುತ್ತಿಗೆ ಸಿಗ್ಬಿಡ್ರಿ.
ಎದುರಾಳಿ ಎಷ್ಟೇ ದುರ್ಬಲನಾಗಿದ್ದರೂ ಅಷ್ಟೊಂದು ಸುಲಭವೆಂದು ತಿಳಿಯಬಾರದು. ಯಾಕೆಂದ್ರೆ ರಸ್ತೆಯಲ್ಲಿ ಬಿದ್ದಿರುವ ಹಗ್ಗ ಪ್ರಸಂಗ ಬಂದರೆ ಎದ್ದು ನಿಲ್ಲುವ ಹಾವಾಗಬಲ್ಲದು. ಅದಕ್ಕಾಗಿ ಎದುರಾಳಿ ಕಂಡ ತಕ್ಷಣ ಮುಖದಲ್ಲಿ ತುಂಬಾ ವಿನಯ ತೋರಬೇಕು, ಹೃದಯದಲ್ಲಿ ಕತ್ತಿಯ ಮುನಿಯಂತೆ ಹಾರಿತವಾಗಿರಬೇಕು, ಮಾತಾಡುವ ಮೊದಲೇ ನಗುತ್ತಿರಬೇಕು. ಶತ್ರುವನ್ನು ಹಾಗೆ ನಗು ನಗುತ್ತಾ ನಾವೇ ಮೊದಲು ಮಾತಾಡಿಸಬೇಕು. ಎಂತಹ ಭಯಂಕರ ಕಾರ್ಯ ಮಾಡುವ ಮೊದಲು ಈ ನಿಯಮಗಳನ್ನು ಮರೆಯಬಾರದೆಂದು ಉಪದೇಶಿಸಿದ ಗುರುವಿನ ಮಂತ್ರವೇ ಈ ಕಲಿಯುಗದ ಕಿಂಗ್ ಮೇಕರ್ ಕೃಷ್ಣ ಶರ್ಮನ ತಂತ್ರ.
ಹೌದ್ರಿ ಸಾಹೇಬ್ರ, ಹೆಚ್ಚಿದೇನ್ರಿ ನಿಮ್ಮ ತಂತ್ರ ಮಂತ್ರಕ್ಕೆ. ಸಾಹೇಬ್ರ ಅವನು ಬರಕತ್ತನ ಬರ್ಲಿ, ಇವತ್ತು ಅವನನ್ನು ಒಂದಿರ್ಬೇಕು, ನಾವನ ಒಂದಿರ್ಬೇಕು.
ಮಾದ, ಏ ಮಾದ,
ತಾವು ಕೂಗಿದ್ದು
ಏನಪ್ಪ ಇದು ವಿಚಿತ್ರ ಅಲ್ಲ, ಕುರಿ ಚೆಂಡ ತೆಳಗಟ್ಕೊಂಡಂಗ ಹಂಗಲ್ಲಿ ಹೋಗ್ತಿದ್ದಿ. ಇಲ್ಲಿ ಯಾರು ನಿಂತರ ಸ್ವಲ್ಪ ಒಳ್ಳೆನ ರೋಡು. ನಮ್ಮ ಸೌಕರ್ಯ ಕರೆಯಕತ್ತಾರ, ರಾಮಬಾಬು ತಿಂಡಿ ಬಿಡೋದು.
ತಾವು ಕೂಗಿದ್ದು
ನಿನ್ನನ್ನೇ ಮಾದ, ನಿನ್ನನ್ನು ಬಿಟ್ರೆ ಮಾದ ಅನ್ನೋರು ಯಾರಿದ್ದಾರೆ ಇಲ್ಲಿ?
ಕ್ಷಮಿಸಿ, ನನ್ನ ಹೆಸರು ಮಾದ ಅಲ್ಲ, ಮಾಧವ.
ಮತ್ತೆ
ಮಾಧವ. ಇದೇನ್ ಮಾದ, ನಮ್ಮ ಮನೆ ಬಿಡುವುದರ ಜೊತೆಗೆ ನಿನ್ನ ಮೊದಲಿನ ಹೆಸರನ್ನು ಕೈ ಬಿಟ್ಟೇನು?
ಜೊತೆಗೆ ಮೊದಲ ಕೆಟ್ಟಗಳನ್ನು ಕೈ ಬಿಟ್ಟರೆ ಕೃಷ್ಣ ಶರ್ಮರ.
ಮಾದ ಚಟ ಚಟಗಳನ್ನ ಸರಿ ಸರಿ ಬಿಡಬಾರದಲ್ಲ ಕೊಡಿ, ಅವು ಪ್ರಕೃತಿಗೆ ಒಳ್ಳೇದಲ್ಲ ಬಾ.
ನನ್ನ ದೇಹಕ್ಕೆ ಯಾವ್ದೊಳದು ಯಾವ್ದು ಕೆಟ್ಟ ಅಂತ ನನಗೆ ಚೆನ್ನಾಗಿ ಗೊತ್ತ್ರಿ. ಇನ್ನು ಮುಂದೆ ನಿಮ್ಮಿಂದ ಹೇಳಿಸ್ಕೊಳ್ಳಷ್ಟು ಕೀಳು ಮಟ್ಟ ಕೇಳಿದ್ರ ಈ ಮಾಧವ.
ಅರ್ಥವಾಯ್ತು, ನಿನ್ನ ಪರಿಸ್ಥಿತಿ ನನಗೆ ಸಂಪೂರ್ಣವಾಗಿ ಅರ್ಥವಾಯ್ತು. ಮಾದ, ತೆಗೆದುಕೋ ಇದನ್ನ. ಇವತ್ತು ತೃಪ್ತಿಯಾಗುವಂತೆ ಕುಡಿದು ಬಿಡು. ಕುಡಿಯೋ ಮನುಷ್ಯ ಬಹಳ ದಿವಸ ಕುಡಿಯೋದನ್ನ ಬಿಟ್ರೆ ಹುಚ್ಚು ಹುಚ್ಚಿಡ್ದಂತಾಗುತ್ತೆ. ಇಂದು ಆ ಹುಚ್ಚು ಬಿಟ್ಟು ಬಿಡ್ಬೇಕು. ಹಾ, ಕುಡಿದು ಬಿಡು.
ಕುಡಿಯುವ ಹುಚ್ಚಿಂದ ನಿಚ್ಚಳಾಗಿ ಬಹಳ ದಿವಸ ಆಯ್ತು ಕೃಷ್ಣ ಶರ್ಮೆ. ಈಗ ಕುಡಿಯೋದಲ್ಲ, ಕುಡಿಯೋರನ್ನು ಬಿಡಿಸಬೇಕೆಂದು ಪಣ ತೊಟ್ಟಿನಿ. ಈ ನಿಮ್ಮ ಹಣದ ಗಂಟು ನಮಗೆ ಅಂಟದ್ರಿ ಕೃಷ್ಣ ಶರ್ಮರ.
ಆ ಬಾ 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 ಬಾ. ಏ ಬಾ ಬಾರ ಆಯ್ತು ಬಿಡ ಬೋರ್ಣಿ. ಅಲ್ಲ, ನಮ್ಮ ಸೌಕರ್ಯ ಹೆಸರು ಹೇಳೋದು ಕರೆಷ್ಟು ದಿಮಕ್ ಬಂತ ನೀನು.
ನನ್ನ ಹೆಸರು ಮಾದ ಅಂತ ಹೇಳಿದ್ರು, ಮತ್ತೆ ಮಾದ ಮಾದ ಅಂತ ಬೊಗಳುವರ ಹೆಸರು ಕರೆದ ತಪ್ಪೇನಿಲ್ಲ.
ಹೆಂಡತಿ ಮೈ ಮಾರಿಕೊಂಡು ಬಂದಿರುವ ಹಣದಲ್ಲಿ ಕುಡಿದು ಬದುಕುವವನು ನೀನು, ನಿನಗೆ ಇಷ್ಟೊಂದು ಸೊಕ್ಕ?
ಇನ್ನು ಹಾಗೆ ಕೂಲಿಗಾಗಿ ಮೈ ಮಾರಿಕೊಳ್ಳುವ ಹೆಣ್ಣಲ್ಲ ನನ್ನ ಹೆಂಡತಿ. ಆ ನನ್ನ ಮಾತನಾಡದೆ ನಾಲಿಗೆ ಕಿತ್ತಿ ಕೈಯ ಉಪ್ಪುಂಡರ ಸತ್ತು ನೀನಂತೂ ಸುಮ್ಮನೆ ಬಿಡ್ತೇನೆ. ಮಿಸಸ್ ಕೃಷ್ಣ ಶರ್ಮಾ, ಇನ್ನು ಮುಂದೆ ಅದು ಸರಿಯಾಗಿ ವರ್ತಿಸಿ. ನಾ ಇನ್ನು ಬರ್ತೀನಿ.
ಹೌದು ಹೌದಂడి. ಅಲ್ಲ, ಮಾದ ಮಾಧವಾಗೇನಂದ್ರಿ ಏನು? ಮೂಗು ನಿದ್ರಿಸಿ ಕಣ್ಣು ಕೆಂಪಗೆ ಮಾಡಿ ಎದೆ ಉಬ್ಬಿಸಿ ಮತ್ತೆ ಹಿಂಗ ನೆಲಕ್ಕೆ ಗುದ್ದಿ ಆಬಾ. ಏ ಹೌದಪ್ಪ, ಇದು ನೋಡಪ್ಪ ಜಗತ್ತಿನ ಎಂಟನೇ ಅದ್ಭುತ ಅಂದ್ರು. ಯಾಕ್ರಿ ಮಿಸ್ಟರ್ ಕೃಷ್ಣಾಚಾರ್ಯ?
ಆ ಅವಿವೇಕೊಬ್ಬ ಏನೋ ಅನ್ನಂತ ನೀವು ಕೂಡ ನನಗೆ ಅಪಹಾಸ್ಯ ಮಾಡ್ತಾ ಇದ್ದೀರಾ? ಶರ್ಮಾಜಿ ಶರ್ಮಾಜಿ ಶರ್ಮಾಜಿ, ನೋಡಿದ್ರ ನಮ್ಮ ಸ್ಥಿತಿ ಎಲ್ಲಿಗೆ ಬಂತಂತ ನೋಡಿದ್ರ? ಅವನು ಬಾಯಿ ಬಂದಾಗ ಮಾತಾಡಿದ್ರು ಕೂಡ ನೀವು ಮಾತ್ರ ಬೊಂಬೆಯಾಗ ಹಾಗೆ ನಿಂತು ಬಿಟ್ಟಿದ್ದೀರಲ್ಲ, ನಿಮಗೇನು ಅನ್ನಿಸ್ತಾ ಇಲ್ವಾ? ನಿಮ್ಮ ಮನಸ್ಸಿಗೆ ನೋವಾಗ್ಲಿಲ್ವಾ? ಏನು ಶರ್ಮಾಜಿ ಅವ್ರನ್ನೇ ನೋಡ್ತಾ ನಿಂತಿದ್ದೀರಲ್ಲ?
ಅಲ್ರಿ ಮೇಡಮ, ಹೋದವನು ಮತ್ತೆ ಹೊಳ್ಳಿ ಬರ್ತಾನೇನು, ಒಂದು ಕೈ ನೋಡ್ಬೇಕಂತ ನಿಂತಾರ ನಮ್ಮ ಕಿಂಗು ಕಿಂಗು ಮೇಕರು. ಹೆಂಗ ನಿಂತ ನೋಡು, ಜೋಕರಮ್ ನಿಂತಂಗ. ಹೋದ ಮ್ಯಾಗ ಊರ್ದಾಡೋರ್ನ ಬಹಳ ಮಂದಿ ನೋಡಿ ನಾನು.
ಹುಚ್ಚರು ನೀವು, ಯೋಚನಾ ರಹಿತರು ನೀವು. ನಾನೀಗ ಮಾದನನ್ನ ಬೆದರಿದ ಹರಣಿಯಂತೆ ನಿಂತು ನೋಡುತ್ತಿಲ್ಲ. ನಾನೆಟ್ಟ ದೃಷ್ಟಿಯ ಆಳದಲ್ಲಿ ಅಳೆಯುತ್ತಿರುವುದು ಎದುರಾಳಿ ಬೆಳೆದ ರೀತಿ ನೀತಿಯನ್ನ, ಅವನ ಹಿಂದಿರುವ ಶಕ್ತಿ ಸಾಮರ್ಥ್ಯವನ್ನ, ಗಳಿಸಿಕೊಂಡಿರುವ ಆದರ್ಶ ಗುಣಗಳನ್ನ. ಎದುರಾಳಿಯ ಯೋಗ್ಯತೆಯನ್ನ ಅರಿಯದೆ ಎದುರಿಸುವುದು ಮಹಾಮೂರ್ಖತನವೆಂದು ಮಹಾಭಾರತದ ಯುದ್ಧವೇ ಸಾರಿ ಸಾರಿ ಹೇಳುತ್ತಿದೆ. ಹಿಂದಿನ ಹಿರಿಯರ ತಪ್ಪುಗಳನ್ನೇ ತಿದ್ದಿದ ಪಾಠಗಳನ್ನಾಗಿ ಪರಿವರ್ತಿಸಿಕೊಂಡು ಪರಿಪೂರ್ಣತೆಯನ್ನ ಪಡೆದವನೇ ನಿಜವಾದ ಜಾಣ. ಆ ಜಾಣತನದ ಖಡ್ಗದಿಂದಲೇ ಮಾದನನ್ನು, ಅವನ ಹಿಂಬಾಲಕರನ್ನು ಹಾಗೂ ನನ್ನ ಪ್ರಮುಖ ಬೇಟೆ ಶೇಷು ಶರ್ಮನನ್ನು ಅಣು ಅಣುವಾಗಿ ಕತ್ತರಿಸುವುದೇ ಈ ಕಲಿಯುಗದ ಕಿಂಗ್ ಮೇಕರ್ ಕೃಷ್ಣ ಶರ್ಮನ ಪಾಲಿಸಿ.
ಆಹಾ, ಇಂದು ತಾವಾಡಿದ ಮಾತು ನನ್ನ ಮನದಲ್ಲಿ ಮುಟ್ಟಿ ಈ ಮಾತುಗಳು ನಿಮಗೆ ರಾರಾಜಿಸುತ್ತಂತ ಕಾಣಿಸುತ್ತದೆ. ನೊಂದ ಈ ನನ್ನ ಹೃದಯಕ್ಕೆ ಈ ನಿಮ್ಮ ಮಾತುಗಳು ಮುತ್ತಿನ ಹನಿಗಳಾಗಿ ಮಳೆಯ ತರ ಸುರಿದು ಈ ನನ್ನ ಮನಸ್ಸಿಗೆ ತಂಪಾಯಿತು ಶರ್ಮಾಜಿ.
ಅಬಾಬಾ, ನಮಗ ಹಂಗೆ ಆಕತಿ ನೋಡ್ರಿ. ಯಾಕೆ ಮೈ ಒಳಗ ತಂಪಾಗಿ ಒಂದು ನಮೂನಿ ಗುರು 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 ಗುರು.
ಗಾಳಿನ ತಣ್ಣಗೆ ಬಿಟ್ಟದ ಅಂದಂಗ ಸಾಹೇಬ್ರ. ಮತ್ತೆ ನೀವು ತಂಡಿ ಹಾಕತ್ತಿದ್ರಿ, ಮತ್ತೆ ನಾವು ಆ ಕಡೆ ಹೋಗಿ ತಂಡಿಯಾಗಿ ಬರ್ತೀವಿ. ನಾ ಇನ್ನ ಬರಲ್ರಿ.
ಆಯ್ತು, ಹೋಗ್ಬಾ.
ಬರಲ್ರಿ.
ಏನು ನೀನು ತಂಡಿ ಅಂತ ಅಲ್ಲಿ ಮಾತಾಡ್ತಿ, ಇಲ್ಲಿ ನೋಡ್ತಿ.
ಇಲ್ರಿ, ಈ ಸಿಚುವೇಶನ್ಯಾಗ ನಾವ್ ಇರಬಾರ್ದು ಅದಕ್ಕೆ.
ಏನಂದಿ?
ಈ ಸಿಚುವೇಶನ್ಯಾಗ ನಾವ್ ಇರಬಾರ್ದ್ರಿ.
ತಿಳ್ಕೊಂಡವ್ರಾದ್ರೆ ಇಲ್ಲಿ ಇರಂಗಿಲ್ಲ.
ಇಪ್ಪತ್ತೇಳು ವರ್ಷ ಆಯ್ತ್ರಿ ಅನುಭವ. ಎಲ್ಲಿ ಇರ್ಬೇಕು ಎಲ್ಲಿ ಇರಬಾರ್ದು ಅಂಬದು ನಮ್ಮ ನಾಗೈ ತಾತ ಸಿದ್ದೈ ತಾತ ಕಲಿಸಿ ಕೊಟ್ಬಿಟ್ರು. ಬರ್ಲ್ರಿ ಅಮ್ಮಾರ.